ಇದೇ 25 ವರ್ಷದಿಂದ ಇವತ್ತೇನು ಸಂಸದರಾಗಿದ್ದಾರೆ, ಅಚಾನಕ್ಕಾಗಿ ಅವ್ರ ತಾತ ನಮ್ಮ ಅಜ್ಜಿ ಮೇಲೆ, ನಮ್ಮ ತಾಯಿ ಮೇಲೆ ಆಸಿಡ್ ಹರ್ಚಿದ್ ಯಾರೂ ಮರಿಬಾರ್ದು, ಯಾರೊಬ್ರು ಮರಿಬಾರ್ದು. ಇಲ್ಲಿರೋ ಹಿರೀಕರಿಗೆ ಮಾತ್ರ ಜ್ಞಾಪಕ ಇರುತ್ತೆ. ಅವ್ರು ಇದೇ ರೀತಿ ಕುತಂತ್ರ ಮಾಡಿ, ಇದೇ ರೀತಿ ಒಳಸಂಚು ಮಾಡಿ ನಮ್ಮ ತಾತ ಅವರ ತಮ್ಮನ ಮಕ್ಳ ಕೈಲಿ ನಮ್ಮ ಅಜ್ಜಿ ಮೇಲೆ, ನಮ್ಮ ತಾಯಿ ಮೇಲೆ ಇಬ್ಬರಿಗೂ ನಮ್ಮ ಮನೆದೇವರು ಅರ್ಧಳ್ಳಿ ಶಿವನ ಸನ್ನಿಧಾನದಲ್ಲಿ ಅಂತ ಪವಿತ್ರವಾದ ಸ್ಥಳದಲ್ಲಿ ಆಸಿಡ್ ಹರ್ಚಿಸಿದ್ರು. ಇದೇ ರೀತಿ ಸಂಕಷ್ಟ ಇಡೀ ಕುಟುಂಬಕ್ಕೆ. ಅವತ್ತು ಕೂಡ ಇದೇ ಕಾಂಗ್ರೆಸ್ ಸರ್ಕಾರ, ಇದೇ ಏನ್ ಕಾಂಗ್ರೆಸ್ ಸರ್ಕಾರ, ಒಂದೇ ಒಂದು ಉದ್ದೇಶ. ಇವತ್ತು 135 ಸೀಟು, ಅವತ್ತು ಕೂಡ 130 ಸೀಟು. ದೇವೇಗೌಡರ ಕುಟುಂಬ ಮುಗಿಸ್ಬೇಕು, ರೇವಣ್ಣವ್ರ ಕುಟುಂಬ ಮುಗಿಸ್ಬೇಕು, ದೇವೇಗೌಡರ ಕುಟುಂಬನ ಮುಗಿಸ್ಬೇಕು. ಆದ್ರೆ ಏನಾಯ್ತು ಸ್ವಾಮಿ, ಇದೇ 25 ವರ್ಷದಿಂದ ಇದೇ ತರ ಸಂಕಷ್ಟ ತಂದ್ರ ನಮ್ಮ ಕುಟುಂಬಕ್ಕೆ ಏನಾಯ್ತು ಸ್ವಾಮಿ? ಸುಮಾರು ಜನ ಹಿರೀಕರಿದ್ರೆ ನೀವೆಲ್ಲ ಆ ಅನುಭವನ ಯಾರು ಮರಿಬೇಡಿ. ಇದು ಅದೇ ಒಂದ್ ರೀತಿಯ ಅನುಭವ ಅಂತ ಹೇಳಕ್ ಬಯಸ್ತೀನಿ ಈ ಸಂದರ್ಭದಲ್ಲಿ ನಾನು.
ಮಾಡಿ ಶ್ರೇಯಸ್ ಅವರ ಅಜ್ಜನೇ ಆಸಿಡ್ ಹಚ್ಚಿದ್ದು ಅಂತ.
ಅದೆಲ್ಲ ಸದ್ದು.
ಕುತಂತ್ರ ಮಾಡಿ ಆಸಿಡ್
ನಾನು ಹೇಳ್ದಲ್ಲ, ಇಡೀ ಜಿಲ್ಲೆಯಲ್ಲಿ ಇವೇ ಫಸ್ಟ್ ಹೇಳಿದ್ರು. ಅವ್ರ ತಂದೆ ಯಾಕೆ ಇಷ್ಟ ಏನು ಮಾತಾಡಿಲ್ಲ? ನಮಗೂ ಅಜ್ಜಿ ಸಮಾನ ಅವ್ರ ಅಜ್ಜಿ, ನಮ್ಮ ಅಜ್ಜಿಯವರು ಅವ್ರ ಅಜ್ಜಿ ಎಲ್ಲ ಒಟ್ಟಿಗೆ ಬೆಳೆದವರು, ಒಟ್ಟಿಗೆ ಇದ್ದವರು. ಅವ್ರು ಯಾಕೆ ಒಂದಿನ ಇದ್ರ ಬಗ್ಗೆ ನಮ್ಮ ತಾತವ್ರ ಬಗ್ಗೆ ಮಾತಾಡಿಲ್ಲ? ರೇವಣ್ಣ ಅವರೇ ಒಂದಿನ ಮಾತಾಡಿಲ್ಲ ಇದ್ರ ಬಗ್ಗೆ. ಅವ್ರ ಕುಟುಂಬದವ್ರು ಯಾರು ಮಾತಾಡಿದ್ದಾರೆ? ನೀವು ನಪ್ಪ ಮೈಕ್ ಸಿಕ್ಕಿದೆ ಅನ್ಬಿಟ್ಟು ಜನ ಶಿಳ್ಳೆ ಹೊಡಿತಾರೆ ಅನ್ಬಿಟ್ಟು ಮಾತಾಡಿದಾರೆ ಇದನ್ನ.
ಸರ್, ಜೊತೆಗೆ ಪೆನ್ ಡ್ರೈವ್ ಹಂಚಿ MLC ಆದವನಲ್ಲ ಅಂತ ನಿಮ್ಮ ಬಗ್ಗೆ ನೇರವಾಗಿ ಹೇಳಿದ್ರು.
ಅವ್ರ ತಾತಂತರ ಕುತಂತ್ರ ಮಾಡಿ
ಈಗ ನಾನು
ಆ ಥರ MP
MLC ಅಂತ.
ಪೆನ್ ಡ್ರೈವ್ ವಿಷಯಕ್ಕೆ ಮಾತಾಡೋದೇ ಇಲ್ಲ ನಾನು.
ಆದವನಲ್ಲ ನಾನು.
ಅದರಲ್ಲಿ ಎಷ್ಟೋ ಹೆಣ್ಮಕ್ಳ ಜೀವನ ಹಾಳಾಗಿದೆ, ಎಷ್ಟೋ ಹೆಣ್ಮಕ್ಳು ಜೀವನ ಬಲಿಪಶು ಆಗಿದೆ. ಬಲಿಪಶು ಮಾಡಿದವ್ರ ಕಾರಣ ಯಾರು? ಪೆನ್ ಡ್ರೈವ್ ಸುದ್ದಿ ಮಾತಾಡ್ತಾ ಇದ್ದಾರಲ್ಲ, ಪೆನ್ ಡ್ರೈವ್ ತಯಾರಿಸಿದ್ ಯಾರು? ಅದ್ರೊಳಗೆ ಇದ್ದು ತಯಾರಿಸಿದ್ ಯಾರು? ಅದನ್ನ ಅವ್ರ ಆತ್ಮಾವಲೋಕನೆ ಮಾಡ್ಕೊಳ್ಳಿ ಫಸ್ಟ್. ಆಮೇಲೆ ಇವರು ಅವ್ರ ಹಂಚಿದ್ರು ಇವ್ರು ಹಂಚಿದ್ರು ಅಂತ ಹೇಳಿ. ನಾನು ಬರೀ ಒಬ್ಬ ಸಂಸದನಾಗಿ 6 ಲಕ್ಷ ಮತ್ತೆ ಚಿಲ್ಲರೆ ಜನ ಓಟ್ ಹಾಕಿದ್ದಾರೆ ಅಂತ ಹೇಳಿದ್ರೆ ಒಂದು ಕಾಂಗ್ರೆಸ್ ಪಕ್ಷದ ಮೇಲೆ ಬದ್ಧತೆ, ಶ್ರೇಯಸ್ ಪಟೇಲ್ ಬದ್ಧತೆ, ನಮ್ಮ ತಾತ ಅವರ ಹೆಸರು ಮತ್ತೆ ನಮ್ಮ ಕಾರ್ಯಕರ್ತರ ಹೋರಾಟ. ಇವ್ರು ಹೇಳ್ಬಿಟ್ಟು ಅದರಿಂದ ಗೆದ್ದು ಇದರಿಂದ ಗೆದ್ರು ಅಂದ್ರೆ ನಾನು ಇವ್ರಿಗೆ ಹೇಳ್ಬೋದಲ್ಲ, ಇವ್ರ ತಾತನ ಹೆಸರಿಂದ ಗೆದ್ದಿರೋದು ಅಂತ ಹೇಳ್ದ್ನಲ್ಲ. ಇಡೀ ಜಿಲ್ಲೆಯಲ್ಲಿ ಯಾವ್ದಾದ್ರು ಒಂದು ಗ್ರಾಮ ಪಂಚಾಯತಿ ಇವತ್ತವರೆಗೂ ಹೋಗಿದ್ದಾರಾ? ಸ್ಥಳೀಯ ಸಂಸ್ಥೆ ಗ್ರಾಮ ಪಂಚಾಯತ್ ಸದಸ್ಯರು ಇಂದ ಗೆದ್ದಿರುವಂತ ಒಂದು MLC ಅವರ ಸಾಧನೆ ಪಟ್ಟಿ ಬಿಡುಗಡೆ ಮಾಡ್ಲಿ. ಅವ್ರ ತಾತ ಅವ್ರದ್ದು ತಂದೆ ಬಿಟ್ಬಿಡಿ, ವೈಯಕ್ತಿಕ ಏನ್ ಸಾಧನೆ ಹಾಸನ ಜಿಲ್ಲೆಗೆ ಕೊಟ್ಟಿದ್ದಾರೆ MLC ಅನ್ನೋದನ್ನ ಬಹಿರಂಗ ಚರ್ಚೆಗೆ ಬರ್ತೀನಿ. ನಾನು 6 ತಿಂಗಳಲ್ಲಿ ಏನ್ ಮಾಡಿದ್ದೀನಿ ನಾನು ಬಹಿರಂಗ ಚರ್ಚೆಗೆ ಬರ್ತೀನಿ. ನಾನು ಆಗ 6-7 ತಿಂಗಳಾಗಿದೆ. 6-7 ತಿಂಗಳಿಗೂ ಸುಮಾರು 3 ವರ್ಷ ಆಯ್ತು ನಾನು ಆಗಿ, 3 ವರ್ಷಕ್ಕೂ 3 ವರ್ಷ ಆಗಿದೆ ಅನ್ಕೊಂತೀನಿ ಆಗಿ. ಆ 3 ವರ್ಷಕ್ಕೂ 6 ತಿಂಗಳು ಆಗಿರೋದು ಬಹಿರಂಗ ಚರ್ಚೆಗೆ ಬರ್ಲಿ.
ಸರಿ, ಇವರು ಮಾತಾಡಿರೋ ದಿಢೀರ್ ಯಾಕೆ ಇದಕ್ಕಿದ್ದಂಗೆ ಹಿಂಗೆ ಶುರು ಮಾಡಿದ್ರು?